ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಭೇಟಿ ನೀಡಿದ್ದು ಆರೋಗ್ಯ ಕೇಂದ್ರದಲ್ಲಿನ ವ್ಯವಸ್ಥೆಯನ್ನು ಕಂಡು ಆಕ್ರೋಶ ಹೊರಹಾಕಿದ್ದಾರೆ ಟಿಎಚ್ಒ ಡಿಎಚ್ಒಗೆ ಅಧ್ಯಕ್ಷರು ತರಾಟೆಗೆ ತೆಗೆದುಕೊಂಡಿದ್ದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದು ಸದ್ಯ ನಾಗಲಕ್ಷ್ಮಿ ಚೌಧರಿ ಮಹಿಳಾ ಆಯೋಗದ ಅಧ್ಯಕ್ಷೆ ಸರ್ಕಾರಿ ಆಸ್ಪತ್ರೆಯಲ್ಲಿನ ಸಮಸ್ಯೆ ಕಂಡು ಆಕ್ರೋಶ ಹೊರಹಾಕಿದ್ದಾರೆ ಆಯೋಗದ ಅಧ್ಯಕ್ಷೆಗೆ ಸ್ಥಳೀಯರಿಂದ ದೂರಿನ ಸುರಿಮಳೆಯೇ ಸುರಿದಿದ್ದು ಗಡಿಭಾಗದ ಆಸ್ಪತ್ರೆಯಲ್ಲಿ ಎರಡು ವರ್ಷಗಳಿಂದ ವೈದ್ಯರೇ ಇಲ್ಲ ಅಂತ ಸ್ಥಳೀಯರು ದೂರುತ್ತಿದ್ದಾರೆ ಶ್ರೀನಿವಾಸಪುರ ತಾಲೂಕು ಪಂಚಾಯಿತಿ ಇಒ ಗೈರಾದ ಹಿನ್ನೆಲೆ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ಎರಡು ದಿನಗಳ ಕೋಲಾರ ಜಿಲ್ಲಾ ಪ್ರವಾಸ ಕೈಗೊಂಡಿರುವ ಮಹಿಳಾ ಆಯೋಗದ ಅಧ್ಯಕ್ಷೆ ಆಕ್ರೋಶ ಹಾಕಿದ್ದು ಅಧ್ಯಕ್ಷೆಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಇವಾಗ ನೀವು ಇಲ್ಲಿರೋ ಸಿಇಒ ಗಮನಕ್ಕೆ ತಂದು ಇಟ್ ಕಾಂಟ್ರಾಕ್ಟ್ ಬೇಸಿಸ್ ಇಮಿಡಿಯೇಟ್ಲಿ ಕೊಡ್ಬೇಕಾಗುತ್ತೆ ये अल्लाह ने दिए डीएचओ हमें ये ये समस्या बगेर से नहीं नेशनल देखो मैडम ना ना मैं सफिशियन ಅಂತ ನಾನು 2 ಮೂರು ದಿನ ಆಯ್ತು ಆಯ್ತು 3 ಮೂರು ದಿನ ಆಗಿರಲ್ಲ ಸಬ್ಮಿಷನ್ ಏನ ಇಷ್ಟೆ ನನಗೆ ಇದು ಡಿ ಏನಿಲ್ಲ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ ನಾನು ಕೋಲಾರ ಜಿಲ್ಲೆಗೆ ಮೊದಲ ಸಲ ಬಂದಿದ್ದೀನಿ ನಂದೆಲ್ಲ ಟಿ ಪಿ ಇದೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಿದ್ದೀನಿ ನಾನು ಇಲ್ಲಿ ಮಹಿಳೆಯರಿಗೆ ಯಾವ ಥರ ಅನುಕೂಲ ಇದೆ ಅನಾನುಕೂಲಗಳಿದೆ ಅಂತ ನೋಡ್ಲಿಕ್ಕೆ ನಾನು ಬಂದಿರೋದು ನಾನು ಫಸ್ಟ್ ಕೇಳೋದೇನಂತಂದ್ರೆ ಹಳ್ಳಿಯಿಂದ ನಾವು ಶ್ರೀನಿವಾಸ್ಪುರಕ್ಕೆ ಅಥವಾ ಕೋಲಾರಕ್ಕೆ ಕಳ್ಸೋಕ್ಕೆ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಬಂದರೆ ಇವರು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅದು ಇಂಪಾರ್ಟೆಂಟು ನನಗಿಲ್ಲಿ ಇವತ್ತು ಪ್ರಾ ಇಲ್ಲಿ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಸಿಕ್ಕಿದ ಮಾಹಿತಿ ಏನಂದರೆ ಊರು ಜನರು ನನಗೆ ರಾಯಲ್ವಾಡ ಜನರು ಹೇಳಿದ್ದೇನೆಂದರೆ ಡಾಕ್ಟ್ರ್ ಇಲ್ಲ ಮೂರು ವರ್ಷದಿಂದ ಡಾಕ್ಟರ್ ಇಲ್ಲ ಒಂದು ಒಂದು ಇಡೀ ಹೋಪ್ಲಿ ಜನ ಹೇಳ್ತಾ ಇರೋದು ಇಲ್ಲಿ ಮೊನ್ನೆ ಒಂದು ಮಗು ಸಹ ಡಾಕ್ಟ್ರಿಗೆ ತೀರೋ ಇತ್ತು ಅಂತ ಆಮೇಲೆ ಗರ್ಭಿಣಿಯರು ಯಾರೇ ಬಂದರೂ ಇಮಿಡಿಯೇಟ್ಲಿ ಡಾಕ್ಟ್ರ್ ಇರೋಲ್ಲ ಅವರನ್ನು ಅಟೆಂಡ್ ಮಾಡೋಕ್ಕೆ ಯಾವುದೇ ಥರ ಎಮರ್ಜೆನ್ಸಿ ಬಂದರೂ ಶ್ರೀನಿವಾಸ್ ಫುಲ್ ಕೋಲಾರ ಸೌಕರ್ಯ ನೋಡಬೇಕು ಹಾಂ ಪ್ರತಿಯೊಂದಕ್ಕೂ ಶಿಸ್ಟ್ರೇ ನೋಡಬೇಕಾಗಿರೋದ್ರಿಂದ ಇವತ್ತು ಡಿ ಸಿ ಅವರ ಒಂದು ಆ್ಯಕ್ಚುಲಿ ಡಿ ಸಿ ಅವ್ರಿಗೆ ಪ್ರಾವಿಷನ್ ಇದೆ ಇಮ್ಮಿಡಿಯೇಟ್ಲಿ ಡಾಕ್ಟ್ರನ್ನ ಕಾಂಟ್ರಾಕ್ಟ್ ಅಲ್ಲಿ ಹಾಕುವಂಥದ್ದು ಇವತ್ತು ನಾನು ಈಗ ಜಸ್ಟ್ ಕಾರು ಕುತ್ಕೊಂಡು ಡಿ ಸಿ ಅವರಿಗೆ ಫೋನ್ ಮಾಡಿ ಮಾತಾಡಿಸಿ ನಿಮ್ಮದು ಏನು ಆರೋಗ್ಯ ನಮಗೆ ರಾಯಲ್ಪಾಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇಮ್ಮಿಡಿಯ ನಾನು ಮಾಡ್ತೀನಿ ಯಾಕೆಂದ್ರೆ ಇಲ್ಲಿ ಯಾವುದೇ ತಾಯಂದಿರಿಗೆ ಹೆಣ್ಣು ಮಕ್ಕಳಿಗೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಇಲ್ಲಿ ತಾಲೂಕಿನ ಇದೇ ರೀತಿಯಾಗಿ ಹಲವು ಡಾಕ್ಟರ್ ಎರಡು ಆಸ್ಪತ್ರೆ ನೋಡೋದಿಲ್ಲ ಏನಂತಂದ್ರೆ ಇಲ್ಲಿ ಡಾಕ್ಟರ್ ಇಲ್ದಾಗ ಬೇರೆ ಕಡೆಯಿಂದ ಸೆಂಟರ್ ಇಂದ ಅವ್ರನ್ನ ಪೋಸ್ಟ್ ಮಾಡ್ತಾರೆ ಯಾಕೆ ಇಲ್ಲಿನ ಜನರಿಗೆ ಅಂದ್ರೆ ನೋಡಿ ಸರ್ಕಾರ ಯಾವಾಗ್ಲೂ ಜನ್ರಿಗೆ ಒಳ್ಳೇದು ಮಾಡಬೇಕು ಅಂತಾನೆ ಹೊರಟಿರುತ್ತೆ ಕೆಟ್ಟದು ಮಾಡಬೇಕು ಅಂತ ಯಾವ ಸರ್ಕಾರನೂ ಆಲೋಚನೆ ಮಾಡೋದಿಲ್ಲ ಸೊ ಹಾಗಾಗಿ ಅದೇನಾಗುತ್ತೆ ಇಲ್ಲಿ ಡಾಕ್ಟ್ರ್ ಇಲ್ಲ ಬಟ್ ಆದ್ರೆ ಇಲ್ಲಿ ಜನರನ್ನ ನಾವು ಕೇಳಿದಾಗ ಜನರು ಏನು ಹೇಳ್ತಾರೆ ಡಾಕ್ಟ್ರೇ ಇಲ್ಲ ಮೂರು ವರ್ಷ ಇಲ್ಲ ಇಲ್ಲಿ ಟಿ ಎಚ್ ಒ ಇದ್ದಾರೆ ಟಿ ಎಚ್ ಓ ಈಗ ಹೊಸ್ದಾಗ ಬಂದಿದ್ದಾರೆ ಅಂತ ದಿನ ಆಗಿದೆ ಅಂತ ಹೇಳ್ತಾರೆ ಅವ್ರ ಕಬ್ಬಕ್ಕೆ ಇದು ಬಂದಿಲ್ಲ ಅಂತ ಹೇಳ್ತಾರೆ ಮತ್ತೆ ಇವತ್ತು ಡಿ ಎಚ್ ಒ ಹೇಳಿದಾರೆ ಈಗ ನನಗೆ ಅವ್ರು ರಿಪೋರ್ಟ್ ಕೊಡಬೇಕಾಗುತ್ತೆ ನನ್ನ ಆಯೋಗಕ್ಕವರು ಏನೋ ತಪ್ಪು ಮಾಹಿತಿ ಕೊಡೋಕ್ಕಾಗಲ್ಲ ಅಥವಾ ಡಾಕ್ಟ್ರು ಇಲ್ಲ ಅಂತ ಕೊಡೋಕ್ಕಾಗಲ್ಲ ಅದು ಮುಖ್ಯಮಂತ್ರಿಗಳ ತನಕ ಹೋಗುತ್ತೆ ಗೊತ್ತಾಯ್ತಾ ಇವ್ರದ್ದೇನಾದರೂ ಬೇಜವಾಬ್ದಾರಿ ಇದ್ದರೆ ಮುಖ್ಯಮಂತ್ರಿಗಳೇ ಖುದ್ದು ಡಿಸಿಷನ್ ತಗೊಂಡು ಸಸ್ಪೆಂಡ್ ಮಾಡ್ತಾರೆ ನಿಮಗೆ ಇವತ್ತು ಏನು ಡಾಕ್ಟ್ರನ್ನ ಹಾಕಬೇಕು ಪರ್ಮನೆಂಟಾಗಿ ಕಾಂಟ್ರ್ಯಾಕ್ಟ್ ಬೇಸಿಸಲ್ಲಿ ಏನು ಅಂದರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಂಪಲ್ಸರಿ ಒಬ್ಬರು ಡಾಕ್ಟ್ರ್ ಇರಬೇಕು ಒಬ್ರು ಡಾಕ್ಟ್ರು ಇದ್ರೆ ಏನಾಗುತ್ತೆ ಅವರು ಮನೆ ಥರ ಮಾಡ್ತಾರೆ ನಾನು ಎಷ್ಟು ಆರೋಗ್ಯ ಕೇಂದ್ರಗಳು ನೋಡಿದ್ದೀನಿ ಇಲ್ಲಿರೋ ಡಾಕ್ಟ್ರು ಮೇನ್ ಹೆಟಿಂಗ್ ಮಾಡ್ತೀನಿ ಯಾರು ಡಾಕ್ಟ್ರು ಈ ಆರೋಗ್ಯ ಕೇಂದ್ರ ಹೆಟ್ ಮಾಡ್ತಾರಲ್ಲ ಅವರು ಆ ಹೆಣ್ಣು ಮಗಳಿರಲಿ ಗಂಡಸ್ ಮಗ ಇರಲಿ ಒಳ್ಳೆ ಡಾಕ್ಟ್ರು ಇಲ್ಲಿ ನಾವಿದ್ದಾಗ ಇಲ್ಲಿ ಕಂಪಲ್ಸರಿ ಪರ್ಮನೆಂಟಾಗಿ ಇಲ್ಲಿ ಇದ್ದಾಗ ಇಡೀ ವ್ಯವಸ್ಥೆನ ಬದಲಾವಣೆ ಮಾಡೋದನ್ನು ನಾನು ನೋಡಿದ್ದೀನಿ ಬೇರೆ ಕಡೆ ಅಂಥದ್ದು ಇಲ್ಲೂ ಆಗಬೇಕು ಆಗತ್ತೆ ತಾಲೂಕಿನಲ್ಲಿ ನಕಲಿ ಆಸ್ಪತ್ರೆಗಳು ವಿಪರೀತ ಹೋಗಿದೆ ತಾಲೂಕಿನಲ್ಲಿ ಇದ್ರ ಬಗ್ಗೆ ನಿರಂತರವಾಗಿ ನಾವು ಸುದ್ದಿಗಳು ಮಾಡ್ತಾ ಇದ್ವಿ ಅದೇ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಜರುಗಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅದನ್ನ ನಾನು ಕೇಳ್ತೇನೆ ಕೇಳ್ಬಿಟ್ಟು ಆ ತರ ನಾನ್ ನಕಲಿ ಡಾಕ್ಟರ್ ಗಳನ್ನೆಲ್ಲ ಎನ್ಕರೇಜ್ ಮಾಡೋಳಲ್ಲ ಯಾಕಂದ್ರೆ ನಾನು ನಿಜವಾದ ಡಾಕ್ಟರ್ ನಾನು ಸಹ ನಮ್ಮ ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಮೇಡಮ್ ಅದು ಎಸ್ಪೆಷಲಿ ಎಸ್ಪೆಷಲಿ ಮೇಡಮ್ ಅದರ ಎಸ್ಪೆಷಲಿ ಮೆಡಿಕಲ್ ಅವರು ಅದರಲ್ಲಿ ಯಾಕಂದ್ರೆ ಹಳ್ಳಿ ಗಾಡಿನಲ್ಲಿ ಬಹಳ ನಂಬುತ್ತಾರೆ ಅಂತವ್ರನ್ನ ಫಸ್ಟ್ ನಮ್ ಜನ ಯಾವಾಗ ಹೋಗಿಲ್ಲ ಅಂದ್ರೆ ಅವ್ರು ಮುಚ್ಕೊಂಡು ಹೋಗ್ಬಿಡ್ತಾರೆ ಆಮೇಲೆ ಸರ್ಕಾರನೂ ಸಹ ಅಂತವ್ರನ್ನ ಪ್ರಾಕ್ಟೀಸ್ ಮಾಡಕ್ ಬಿಡದೆ ಅವ್ರ ಬಗ್ಗೆ ಕ್ರಮವನ್ನ ತಗಬೇಕಾಗತ್ತೆ ಅನುಮತಿ ಪಡೆಯದೆ ಮಾಡಕ್ಕೆ ಇಲ್ಲಪ್ಪ ಆಸ್ಪತ್ರೆ ನಡೀತಾ ಸುದ್ದಿಗಳು ಬಿದ್ದಾರು ಅದ್ರ ವಿರುದ್ಧ ಯಾವುದೇ ಕ್ರಮ ಜರುಗಿಸ್ತಿಲ್ಲ ನಾನು ಕೇಳಬಾರ್ದು ಇಲ್ಲಿರೋ ಜಿಲ್ಲಾ ಅಧಿಕಾರಿಗಳನ್ನ ಕೇಳಬೇಕು ಎಸ್ ಪಿ ಅವ್ರನ್ನ ಕೇಳಬೇಕು ನಾನು ಇದನ್ನ ಅವ್ರ ಗಮನಕ್ಕೂ ತಗೊಂಡ್ಬರ್ತೀನಿ ಯಾಕೆ ಮಾಡಿಲ್ಲ ಅಂತ ಗೊತ್ತಾಯ್ತಾ